ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇಡೀ ದೇಶದ ಜನ ರಾಮನನ್ನ ಆಚರಣೆ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಅವ್ರು ಮಾತ್ರ ಯಾಕೋ ಗರ ಬಡ್ಕೊಳ್ಳೋ ರೀತಿಯಾಗಿ ಬೀದಿ ಬೀದಿ ಅಲಿತಾ ಇದ್ದಾರೆ. ಲೀವ್ ಕೊಟ್ಟಿದ್ರೆ ಅವರು ಸಂತೋಷವಾಗಿರ್ಬೋದಾಗಿತ್ತು. ಲೀವ್ ಕೊಡದೆ ರಾಜ್ಯದ ಜನತೆಗೆ ಅನ್ಯಾಯ ಮಾಡಿದ್ದಾರೆ, ರಾಮ ಭಕ್ತರಿಗೆ ಅನ್ಯಾಯ ಮಾಡಿದ್ದಾರೆ. ನಿಜಕ್ಕೂ ಆ ಶಾಪ ಅವ್ರಿಗೆ ತಟ್ಟುತ್ತೆ. ಮತ್ತೆ ಯಾಕೆ ಎಲ್ಲ ಫ್ಲೆಕ್ಸ್ಗಳಲ್ಲಿ ಕಾಂಗ್ರೆಸ್ ಅವ್ರ ಫೋಟೋಗಳೆಲ್ಲ ಹಾಕೊಂಡಿದ್ದಾರೆ? ಯಾಕೆ ಹಾಕೊಂಡಿದ್ದಾರೆ? ಇಷ್ಟ ಇಲ್ಲ. ಈಗ ಸಿದ್ದರಾಮಯ್ಯ ಏನ್ ಹೇಳಿದ್ರು, ಅದು ವಿವಾದಿತ ರಾಮ, ನಾನು ಹೋಗಲ್ಲ ಅಂತಂದ್ರು. ಈಗ ಯಾಕೆ ಫ್ಲೆಕ್ಸ್ಗಳಲ್ಲೆಲ್ಲ ಕಾಂಗ್ರೆಸ್ ಅವರು ಅವರ ಫೋಟೋಗಳು ಹಾಕೊಂಡಿದ್ದಾರೆ? ಗೌರವ ಬೇಕಲ್ಲ ಹಾಕೊಳಕ್ಕೂ. ಆ ಫ್ಲೆಕ್ಸ್ಗಳಲ್ಲಿ ಮಾತ್ರ ರಾಮ ಬೇಕು, ಅಯೋಧ್ಯೆ ರಾಮ ಬೇಡ. ಭಯ, ಭೀತಿ ಏನೇನಿದೆಯೋ ಎಲ್ಲ ಕಾಡ್ತಾ ಇದೆ ಅವ್ರಿಗೆ. ಮೊದ್ಲಿಂದಾನು ರಾಮನ್ ಕಂಡ್ರೆ ಆಗಲ್ಲ. ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದವ್ರು ಕಾಂಗ್ರೆಸ್ ಅವರೆಲ್ಲ. ಹುಟ್ಟಿದಾನೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಕೇಳಿದವ್ರು. ಅಂತವ್ರಿಗೆ ಯೋಗ್ಯತೆಗೆ ಅವರು ಇವತ್ತು ಇಲ್ಲಿ ರಾಮ ಮಂದಿರ ಕಟ್ತಾ ಇದ್ದಾರೆ ಅಂದ್ರೆ ಸಂತೋಷ ಪಡ್ಬೇಕಾಯ್ತು, ಪಾರ್ಟಿಸಿಪೇಟ್ ಮಾಡ್ಬೇಕಾಯ್ತು. ಅದು ಬಿಟ್ಬಿಟ್ಟು ವಿರೋಧ ಮಾಡುವಂಥದ್ದೇ ಅವ್ರ ಚಾಳಿ. ಆದ್ರೆ ದೇವರು ಅವ್ರಿಗೆ ಒಳ್ಳೆ ಬುದ್ಧಿಯನ್ನ ಕೊಡ್ಲಿ. ಇಷ್ಟು ಕೆಟ್ಟದ್ ಮಾಡಿದ್ಮೇಲೂ ಕೂಡ ನಾವು ಅವ್ರಿಗೆ ಆಶೀರ್ವಾದ ಮಾಡ್ತೀರಿ, ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಬುದ್ಧಿ ಕೊಡ್ಲಿ ನಿಮ್ಗೆ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.